78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಸ್ವತಂತ್ರ ಭಾರತದಲ್ಲಿ ಜನಿಸಿದವರು ಅದೃಷ್ಟವಂತರು. ಸ್ವತಂತ್ರ ದಿನವು ನಮಗೆ ಸ್ವತಂತ್ರವನ್ನ ಪಡೆಯಲು ಹೋರಾಡಿದ ಮತ್ತು ನಮಗೆ ಸ್ವತಂತ್ರ ಭಾರತವನ್ನ ಉಡುಗೊರೆಯಾಗಿ ನೀಡಿದ ಎಲ್ಲ ಮಹನೀಯರನ್ನ ನೆನೆಯುವ ದಿನವೇ ಸ್ವಾತಂತ್ರ್ಯೋತ್ಸವದ ದಿನವಾಗಿದೆ. ಸಮಸ್ತ ನಾಡಿನ ಜನತೆಗೆ 78ನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಗದಗ ಜಿಲ್ಲಾ ಅಧ್ಯಕ್ಷರು ಗವಿಸಿದ್ದಪ್ಪ ಹ್ಯಾಟಿ ಮತ್ತು ಮುಂಡರಗಿ ತಾಲೂಕಾ ಅಧ್ಯಕ್ಷರಾದ ತಿಪ್ಪಣ್ಣ ಕಟ್ಟಿಮನಿ.
ಮುಂಡರಗಿ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಅಧ್ಯಕ್ಷರಾಗಿರ್ತಕ್ಕಂಥ ತಿಪ್ಪಣ್ಣ ಕಟ್ಟಿಮನಿಯವರ ಕಡೆಯಿಂದ ಸಮಸ್ತ ದೇಶದ ಜನತೆಗೆ 78ನೆಯ ಸ್ವತಂತ್ರ ದಿವಸದ ಹಾರ್ದಿಕ ಶುಭಾಶಯಗಳು. ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರ ಕಡೆಯಿಂದ ನಮ್ಮ ಮುಂಡರಗಿ ತಾಲೂಕಿನ ಸರ್ವ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರ ಕಡೆಯಿಂದ ಸಮಸ್ತ ದೇಶದ ಜನತೆಗೆ ಸ್ವತಂತ್ರ ದಿವಸದ ಹಾರ್ದಿಕ ಶುಭಾಶಯಗಳು.
78ನೇ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರು ಗವಿಸಿದ್ದಪ್ಪ ಹ್ಯಾಟಿ ಹಾಗೂ ತಾಲೂಕು ಅಧ್ಯಕ್ಷರು ತಿಪ್ಪಣ್ಣ ಕಟ್ಟಿಮನಿಯವರು, ಕಾರ್ಯಕರ್ತರು, ತಾಲೂಕು ಬಣದ ಎಲ್ಲ ಕಾರ್ಯಕರ್ತರು ಮತ್ತೊಮ್ಮೆ 78ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು.